ಬೆಂಗಳೂರು ನಗರದ ಬೀದಿಬದಿ ವ್ಯಾಪಾರಿಗಳೊಂದಿಗೆ ಬಿಬಿಎಂಪಿ ವಲಯಗಳ ಕಮಿಷನರ್ ಅಧಿಕಾರಿಗಳ ಸಭೆ. ಬೆಂಗಳೂರು ನಗರದ ಬೀದಿಬದಿ ವ್ಯಾಪಾರಿಗಳ ಎಲ್ಲಾ ಎಂಟು ಬಿಬಿಎಂಪಿ ವಲಯಗಳ ಕಮಿಷನರ್ ಅಧಿಕಾರಿಗಳ ಸಭೆ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರ ಗುರುವಾರ ವಿಶೇಷ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯಿತು, ಹಾಗೂ ಬೀದಿಬದಿ ವ್ಯಾಪಾರಿಗಳ ವಿವಿಧ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಅಧಿಕಾರಿಗಳು ಸ್ಪಂದಿಸಿದರು. ಈ ಸಂದರ್ಭದಲ್ಲಿ ಸರ್ವ ಸಂಘಟನೆಯ ಪದಾಧಿಕಾರಿಗಳು ಸುರೇಶ್ ಎನ್, ಶುಭ ಕೆ, ಉದಯ್ ಕುಮಾರ್, ಇಸ್ಮೈಲ್, ಅನೀಸ್, ಶ್ರೀಕಾಂತ್, ಬಾಬು, ವಿನಯ್ ಶ್ರೀನಿವಾಸ್, ಲೇಖಾ, ಅಮನ್, ರಾಜಣ್ಣ ಹಾಗೂ ಶ್ರೀಕಾಂತ್. ಬೆಂಗಳೂರು ನಗರದ ಎಲ್ಲಾ ಎಂಟು ಬಿಬಿಎಂಪಿ ವಲಯದ ಕಮಿಷನರ್ಗಳು ಹಾಗೂ ಜಂಟಿ ಕಮಿಷನರ್ಗಳು ಹಾಗೂ ಇಂಜಿನಿಯರ್ಗಳು ಹಾಗೂ ಜರ್ಸಿಗಳು ಸ್ಪೆಷಲ್ ಕಮಿಷನರ್ ಮತ್ತು ಬೆಂಗಳೂರು ಕಮಿಷನರ್ ಹೆಚ್ಚು ಅಧಿಕಾರಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಇದು ಪಾಲಿಸಿ ಸ್ಟೇಟ್ ಗೌರ್ಮೆಂಟ್ ಇಂದ ಡಿಸೈನ್ ಆಗಿರೋದ್ರಿಂದ ನಾವು ಸರ್ವೆ ಮಾಡುವಾಗ ಯಾರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಅವ್ರ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂತ ಮಾರ್ಕ್ ಮಾಡಿ ಆ ತರದ ಡೇಟಾ ಕಲೆಕ್ಷನ್ ಮಾಡೋಕ್ಕೆ ಸರ್ ತಾವು ಒಪ್ಪಿದ್ದಲ್ಲಿ ಒಂದು ಪತ್ರ ಬರೆದು ಗೌರ್ಮೆಂಟ್ ಇಂದ ಕ್ಲಾರಿಫಿಕೇಶನ್ ನಾವು ಪಡಿಬಹುದು ಸರ್.
ಆ ಬೋರ್ಡು ಕ್ಲೀನಾಗಿ ತೆಗಿ. ಆ ಬೋರ್ಡ್ ಮಾತ್ರ ಬರಲಿ. ಹ್ಞೂ.
ಒಂದು. ಎರಡನೇದು sir, extension of the date of the survey. Act ಪ್ರಕಾರ ನೋಡಿದ್ರೆ sir, survey has to be finished within six six months once it started. Actual survey has to happen in three months only. After that, card distribution, identity card distribution, T V C formation, then pending spot certificate distribution ಆ ಪ್ರೊಸೆಸ್ ಆಗಬೇಕಾಗ್ತದೆ. ಅದರಲ್ಲಿ ಕೆಲವೊಂದು ಜನ ಮಾತಾಡುವಾಗ ಹೇಳಿದ್ರು ಡಿಲೇ ಯಾಕೆ ಆಗ್ತಾ ಇದೆ ಅಂತ. ಡಿಲೇ ಯಾಕೆ ಆಗ್ತಾ ಇದೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಸರ್ವೆ ಆದ ನಂತರ, ಆಬ್ಜೆಕ್ಷನ್ ಪೀರಿಯಡ್ ಆದ ನಂತರ ಟ್ವೆಂಟಿ ಸೆವೆನ್ ತೌಸಂಡ್ ಚಿಲ್ಲರೆ ಜನರದ್ದು ಏನು ಹೆಸರುಗಳು ಬಂದಿದ್ದಾವೆ, ಅವ್ರದ್ದು ನಾವು ಆಲ್ರೆಡಿ ಒಂದು ಏಜೆನ್ಸಿ ಫಿಕ್ಸ್ ಮಾಡಿ ಡ್ರಾಫ್ಟ್ ಕಾರ್ಡ್ ಡೀಟೇಲ್ಸ್ ಕೂಡ ಬಂದಿದ್ದಾವೆ. ಅದರದ್ದು ಡ್ರಾಫ್ಟ್ ನಾವು ಚೆಕ್ ಮಾಡೋಕ್ಕೆ ಕೊಟ್ಟಿದ್ವಿ. ಅದರಲ್ಲಿ ಕೆಲವೊಂದು ಕರೆಕ್ಷನ್ಸ್ ಅವರು ಸಜೆಸ್ಟ್ ಮಾಡಿದ್ದಾರೆ ಸರ್. ಎಕ್ಸಾಕ್ಟ್ ಅಡ್ರೆಸ್ ಬರಬೇಕು, ಅದರಲ್ಲಿ ಸಾಕಷ್ಟು ಕಡೆ ಫುಟ್ಪಾತ್ ಅಂತ ಬಂದಿರುವಂಥದ್ದಿದೆ, ಮತ್ತೆ ಕ್ಯಾಟಗರಿ ಆಫ್ ವೆಂಡರ್ ಆ್ಯಡ್ ಮಾಡೋಕ್ಕೆ ಅವರು ಕೆಲವೊಂದು ಸಜೆಷನ್ ಕೊಟ್ಟಿದ್ದಾರೆ. ಆ process is going on sir. ಅದನ್ನು ನಾವು ಅಕಾಮಡೇಟ್ ಮಾಡಿ ಈ ಟ್ವೆಂಟಿ ಸೆವೆನ್ ತೌಸಂಡ್ ಚಿಲ್ಲರೆ ಜನರದ್ದು ಯಾರ್ದು ಸರ್ವೆ ಆಗಿದೆ ಅವರಿಗೆ ಐಡೆಂಟಿಟಿ ಕಾರ್ಡು ನೆಕ್ಸ್ಟ್ ಒಂದು ತ್ರೀ ಟು ಫೋರ್ ವೀಕ್ಸ್ ಅಲ್ಲಿ ಇಶ್ಯೂ ಆಗುವಂಗೆ ಮಾಡ್ತೀವಿ ಸರ್. ನೆಕ್ಸ್ಟ್ ಇಂಪಾರ್ಟೆಂಟ್ ಇಶ್ಯೂ ಇರೋದು ಸರ್, ಅವ್ರದ್ದು ಇ ವಿ ಸಿಸ್ ಫಾರ್ಮ್ ಆಗಿದ್ದಾವೆ. There are already two thousand seventeen ಅಲ್ಲಿ ಆಗಿರುವಂಥ ಸರ್ವೆ, ಆಮೇಲೆ ಆಲ್ರೆಡಿ ಈಗ ಇರೋ T V Siddu sir life span ಏನಿತ್ತು ಅದು ಮುಗಿದು ಹೋಗಿದೆ. But new T V C form ಆಗೋ ತನಕ ಅವ್ರದ್ದೇನು ಬೇಡಿಕೆ ಇದೆ sir, existing T V Cs shall at least continue to deliberate upon the issue. That demand can be accepted, sir. Decision is for your consideration. Then ಅವ್ರದ್ದು sir, grievance redressal committee form ಮಾಡೋದ್ರ ಬಗ್ಗೆ ಅವ್ರು ಏನು ಹೇಳಿದ್ದಾರೆ, ಗವರ್ಮೆಂಟ್ ಇಂದ ಟ್ವೆಂಟಿ ಟ್ವೆಂಟಿಯಲ್ಲಿ ಸರ್ ಒಂದು ಜನರಿಕ್ ಆರ್ಡರ್ ಇಶ್ಯೂ ಆಗಿದೆ ಸರ್. ಆಮೇಲೆ ನಾವು ಇಂಡಿವಿಜುವಲ್ ಝೋನ್ಸ್ಗೆ ಆಗಲಿ ಅಥವಾ ಬಿ ಬಿ ಎಂ ಪಿ ಮಟ್ಟದಾಗಲಿ sir, we haven't formed a grievance redressal committee. ಅದಕ್ಕೆ ನಂದೊಂದು ಸಜೆಷನ್ ಇದೆ ಅಂದ್ರೆ ಸರ್, ನಾವು ಪ್ರತಿಯೊಂದು ಝೋನ್ಗೆ ಗ್ರೀವನ್ಸ್ ರಿಡ್ರೆಸಲ್ ಪಿ ಮಟ್ಟದ ನಮ್ಮ ಎಚ್ ಎಲ್ ಸಿ ಯಾರು ಎಕ್ಸಿಸ್ಟಿಂಗ್ ಇದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತೆ ಇನ್ನು ಇಬ್ರು ಮೆಂಬರ್ದು ಕ್ಲಾಸಿಫಿಕೇಶನ್ ಕೊಟ್ಟಿದ್ದಾರೆ ಸರ್, ಅವ್ರದ್ದು ಹಾಕೊಂಡು ನೆಕ್ಸ್ಟ್ ಒನ್ ವೀಕ್ ಅಲ್ಲಿ sir, I will put up file to you so we can form that grievance redressal committee also, so that some of the Relocations or evictions drive which are happening, ಅಲ್ಲಿ ಅವರಿಗೆ ಆ ಗ್ರೀವೆನ್ಸ್ ರೆಡ್ರೆಸಲ್ ಕಮಿಟಿಯಲ್ಲಿ ಕಮಿಟಿಯಲ್ಲಿ ಅದನ್ನು ರೇಸ್ ಮಾಡೋಕ್ಕೆ ಅವಕಾಶ ಇರುತ್ತದೆ. Then rest of the others issue sir, ಅವರು ಕೆಲವೊಂದು ಬೆನಿಫಿಟ್ಸ್ ಕೊಟ್ಟಿರುವಂಥದ್ದು ಏನಾದ್ರು ಮಾತಾಡಿದ್ದಾರೆ. ಈ ಸತಿ ನಮ್ಮ ವೆಲ್ಫೇರ್ ಆಕ್ಷನ್ ಪ್ಲಾನ್ ನಲ್ಲಿ ಆ, ನಾವು ಲಾಸ್ಟ್ ಇಯರ್ ಇಂದ sir welfare street vendors welfare ಸಲುವಾಗಿ ಸ್ಪೆಸಿಫಿಕ್ ಆಗಿ ಬಜೆಟ್ ಅಲೋಕೇಶನ್ ಮಾಡೋಕ್ಕೆ ಚಾಲೂ ಮಾಡಿದೀವಿ. ಲಾಸ್ಟ್ ಇಯರ್ದು ಸರ್ ಎಲೆಕ್ಟ್ರಿಕ್ ವೆಂಡಿಂಗ್ ವೆಹಿಕಲ್ಸ್ ನಾವು ಕೊಡೋಕ್ಕೆ ಡಿಸೈಡ್ ಮಾಡಿರುವಂಥದ್ದಿದೆ. ಅದು that decision was taken to make sure that relatively moving vendors ಯಾರಿದ್ದಾರೆ ಅವರಿಗೆ ಅನುಕೂಲ ಆಗಲಿ. ಮತ್ತೆ ಅವರು ವೆಂಡರ್ಸ್ ದಿನ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸ್ ಹೇಳಿದ್ದಾರೆ ಸರ್. ಅದು ಆ ಕ್ಯಾಟಗರಿ ಡೀಟೇಲ್ಸ್ ನಮಗೆ ಗೊತ್ತಿದೆ sir. All of our zonal commissioners and joint commissioners are also aware of that. But zone formations ಏನ್ ಆಗ್ಬೇಕಾಗಿದೆ ಸರ್, ಆ ಪ್ರೊಸೆಸ್ ಆದ ನಂತರ, ಐಡೆಂಟಿಟಿ ಕಾರ್ಡ್ ಇಶ್ಯೂ ಆದ ನಂತರ ವೆಂಡಿಂಗ್ ಸ್ಪಾಟ್ಸ್ ಫೈನಲ್ ಮಾಡಕ್ಕೆ that process carry out ಮಾಡಬೇಕಾಗ್ತದೆ. Till we form the new T V Cs, existing T V Cs can keep on deliberating upon it, sir. ಒಂದು point which they have raised about which I personally haven't agreed last time also and ಈಗ ಕೂಡ ನಂದು ಒಪಿನಿಯನ್ ಏನಿದೆ ಅಂದ್ರೆ, ನಾವು restricted vending zone and complete vending zone sir T V Cs discussion ಮಾಡಿಕೊಂಡು ಡೆಲಿಬ್ರೇಷನ್ ಮಾಡಿಕೊಂಡು ಮಾಡ್ಬೋದು. As far as no vending zones are there sir, ಅದು ಜಾಮೆಟ್ರಿಕ್ ಕ್ಯಾಲ್ಕುಲೇಷನ್ ಇದೆ ಅದರದ್ದು. ಹಾಗೆ ಇರೋದ್ರಿಂದ ಎಕ್ಸಿಸ್ಟಿಂಗ್ ಟಿ ವಿ ಸಿ ಅಲ್ಲಿ ಅದರ ಬಗ್ಗೆ ಡೆಲಿಬರೇಟ್ ಮಾಡಿಕೊಂಡು ತೀರ್ಮಾನ ತಗೋಬಹುದಾಗಿರುತ್ತದೆ. ಅದು ನಾನು ಎಲ್ಲ ಝೋನಲ್ ಕಮಿಷನರ್ಸ್ ಗಮನಕ್ಕೆ ತರ್ಲಿಕ್ಕೆ ಇಷ್ಟಪಡ್ತೀನಿ. Rest of sir circular issue ಮಾಡುವಂಥದ್ದಾಗ್ಲಿ, training organise ಮಾಡುವಂಥದ್ದಾಗ್ಲಿ, ಮತ್ತೆ ಅದರ್ ಬೆನಿಫಿಟ್ಸ್ ಸ್ಟ್ರೀಟ್ ವೆಂಡರ್ಸ್ಗೆ ಕೊಡುವಂಥದ್ದಾಗ್ಲಿ, ಅದು ನಾವು ಈ ಸತಿದು ಆಕ್ಷನ್ ಪ್ಲಾನ್ ಅಲ್ಲಿ ಡೆಫಿನೆಟ್ ಆಗಿ ಅಳವಡಿಸ್ಕೊಂಡು we will be giving them sir. Toilet facilities ಬಗ್ಗೆ ತಾವು ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ ಸರ್. ತಾವು ಈಗಾಗಲೇ ತಮ್ಮ ಸಾಕಷ್ಟು ಫೀಲ್ಡ್ ಇನ್ಸ್ಪೆಕ್ಷನ್ ಅಲ್ಲಿ ತಾವು ನಾನು ಡೈರೆಕ್ಷನ್ ಕೊಟ್ಟಿದ್ದೀರಿ ಸರ್. ಸೊ ಆಲ್ ಝೋನಲ್ ಕಮಿಷನರ್ಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ, urination we are going to make anyway free, so ಅದು ಮಾಡಿದ್ರೆ it will be helpful to all the street vendors also. And ಅವರು ಅದರ್ ಸ್ಕೀಮ್ ಸರ್, ಅವರು ಅದರ್ ಬೆನಿಫಿಟ್ಸು ಮತ್ತೆ ಹೌಸಿಂಗು ಅದು ಇದೆಲ್ಲ ಏನು ಕೇಳಿದ್ದಾರೆ. ಅವರು B B M P residents ಇದ್ರೆ they are all eligible for those all schemes. ಅದಕ್ಕೆ ಆ ಕ್ರೈಟೀರಿಯಲ್ಲಿ ಯಾರ್ಯಾರು ಕೊಡ್ತಾರೆ, ಆ ಸ್ಟ್ರೀಟ್ ವೆಂಡರ್ ಇರಲಿ ಅವರು ಬೇರೆಯವರು ಇರಲಿ, ರೆಗ್ಯುಲರ್ ಬೆನಿಫಿಷರಿ ಆಗಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಅದರಲ್ಲಿ ನಾವು ನಿಮಗೆ ಕನ್ಸಿಡರ್ ಮಾಡ್ತೀವಿ. ಅಂಡ್ ನಮ್ಮ beneficiary oriented program B B M ಪಿದು ಸಾಕಷ್ಟು ಪ್ರೋಗ್ರಾಮ್ ಅಲ್ಲಿ ಸಾಕಷ್ಟು ಅನುದಾನ ಅವೈಲೇಬಲ್ ಇದೆ. ನೀವು ಅಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ರಿ, ಅಲ್ಲೇ ಅದನ್ನ ನಾವು ಪ್ರೊಸೆಸ್ ಮಾಡ್ತೀವಿ.
Okay, thank you.
What I have said is existing T V C can deliberate upon and no vending zone is a geometric calculation. ಅದರಲ್ಲಿ ಡಿಸ್ಕ್ರಿಷನ್ ಇಲ್ಲ.
No, that is not, that's not the
That's not the word in the
Sir, the point is like this. I understand you are talking law and uh, look at the law, then the B B M P Act ಹಿಸಾಬ್ se if the law is there, but people are uh, not following it, then it becomes, I mean, it is difficult for us to say how we can be implement. I mean, implementation becomes an issue. It is a living thing. So obviously it has to take into account issues which for not only uh, affect the town vendors, but also affect other people. There are some issues. Uh, ನೀವು ಹೇಳಿದ ಪ್ರಕಾರ ಸಮಸ್ಯೆಗಳಿದೆ ಬಹಳಷ್ಟು ಜಾಗದಲ್ಲಿ. ಒಂದು ಬೇರೆ ಕಡೆಯಿಂದ ಬಂದು ಬ್ಯಾಂಗ್ಳೂರಿನಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಅದು ಹೇಗೆ ಟ್ರೀಟ್ ಮಾಡಬೇಕು, ಅದು ಸಮಸ್ಯೆ. ಎರಡನೇದು ಲೋಕಲ್ ಸ್ಥಳೀಯರಿಗೆ ಏನು ವ್ಯವಸ್ಥೆ ಮಾಡಬೇಕು. ಮೂರನೇದು ವೆಲ್ಫೇರ್ ರಿಲೇಟೆಡ್ ಇಶ್ಯೂಸು, ಸ್ವನಿಧಿ ಇರ್ಬೋದು, ಬೇರೆ ನಮ್ಮ ಇದಿರ್ಬೋದು, ಅದು ನೋಡ್ಬೋದು, ಸರ್ವೆ ನಾವು ನೋಡ್ಬೋದು. ಇಲ್ಲಿ ಮಾತ್ರ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತ ಹೇಳಿದರೆ ಈ ಥರ ಫ್ರಿಕ್ಷನ್ ಯಾಕಿದೆ, ಅದೊಂದು ಬಹಳ ಮುಖ್ಯ ಅಲ್ವಾ. ಯಾರು ಬರ್ತಾರೆ, ನಾನು ಬಂದ್ಬಿಟ್ಟು ನಾನು ವ್ಯಾಪಾರ ಮಾಡ್ತೇನೆ, ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರ್ದು ಶಾಪ್ ಇದೆ ಅವರಿಗೆ ತೊಂದರೆ ಆಗ್ಬೋದು, ಅಥವಾ ಯಾರು ನಡೀತಾ ಇದ್ದಾರೆ ರಸ್ತೆನಲ್ಲಿ ಅವರಿಗೆ ಜಾಗ ಕೊಡ್ತಾ ಇಲ್ಲದಿದ್ರೆ ಮತ್ತೆ ಹೇಗೆ ನಡೆಯುದು, ಅದೆಲ್ಲ ವಿಷಯಗಳು ಬರುತ್ತವೆ. ನಾನು ಸ್ವಂತವಾಗಿ ನಾನು ನಾಲ್ಕು ನಾಲ್ಕೈದು ಜಾಗದಲ್ಲಿ ನೋಡಿದ್ದೇನೆ. ಬೀದಿ ವ್ಯಾಪಾರಿಗಳಿಗೆ ಮೂರರಿಂದ ಮೂರು ಫೀಟ್ ಇಟ್ಬಿಟ್ರೆ ಅವನು ಹತ್ತು ಫೀಟ್ ತಗೊಂಡ್ಬಿಟ್ಟು ಅಲ್ಲಿ ಆರಾಮಿಂದ ಹತ್ತು ಕುರ್ಚಿಗಳು ಹಾಕಿಬಿಟ್ಟು ಬೀದಿ ವ್ಯಾಪಾರ ಮಾಡಿಬಿಟ್ರೆ ನಾವೇನು ಕ್ರಮ ತಗೊಳ್ಬೇಕು? ಆ ಥರ ಸಮಸ್ಯೆ ಕಂಡು ಬರ್ತದೆ. ಇಲ್ಲಿ ಮಲ್ಲೇಶ್ವರಂ ರೋಡ್ನಲ್ಲಿ ನಾನು ನೋಡಿದ್ರೆ ಯಾರು ಟೌನ್ ವೆಂಡಿಂಗ್ ಕಮಿಟಿ ಇಲ್ಲಿ ಮಲ್ಲೇಶ್ವರಂ ಸೈಡು ಸ್ವಾಮಿ, ಇಲ್ಲಿ ಎಲ್ಲ ನಾವು ಫ್ಲವರ್ ಮಾರ್ಕೆಟ್ನಲ್ಲಿ ಇವತ್ತು ನಡೀತಾ ಇದ್ರೆ ನಮಗೆ ನಡಿಲಿಕ್ಕೆ ಜಾಗ ಇಲ್ಲ. ಸಾಯಂಕಾಲ ಆರು ಮೂರು ಗಂಟೆಗೆ ಬಂದ್ಬಿಟ್ರೆ ರಸ್ತೆಗಳಿಗೆ ಇರ್ತಕ್ಕಂಥ ಜನರಿಗೆ ನಡಿಲಿಕ್ಕೆ ಆಗ್ತಾ ಇಲ್ಲ. ಅಕ್ಕಪಕ್ಕದಲ್ಲಿ ಶಾಪ್ಸ್ ಇದೆ, ಅವರು ಹೇಗೆ ಮಾಡೋದು? ಆವಾಗ ನಾವು ಏನ್ ಕ್ರಮ ತಗೊಳ್ಬೇಕು ಅಂತ ಸಮಸ್ಯೆ ಬರುತ್ತಲ್ಲ. ಅದು ಇದು ಎರಡರಲ್ಲಿ ಏನಾದ್ರೂ ಒಂದು ನೀವು ಸಹ ಸ್ವಲ್ಪ ಮುಂದೆ ಬಂದ್ಬಿಟ್ಟು ತೀರ್ಮಾನ ಮಾಡಬೇಕು. ನಾವು ಈ ತರ ಸಮಸ್ಯೆ ಇದೆ, ಇದನ್ನ ಬಗೆಹರಿಸಲಿಕ್ಕೆ ಏನ್ ಕ್ರಮ ತಗೊಳ್ಬೇಕು. ಯಾಕಂದ್ರೆ ಲೊಕೇಶನ್ ಎಲ್ಲರಿಗೆ ಬಹು ಮುಖ್ಯ. ಯಾರು ದುಡ್ಡು ಕೊಡ್ತಾ ಇದ್ದಾರೆ ಶಾಪಿಗೆ ರೆಂಟ್ನಲ್ಲಿ ತಗೊಳ್ಳೋದು, ಅವರು ಈ ಲೊಕೇಶನ್ಗೆ ದುಡ್ಡು ಕೊಡ್ತಾ ಇದ್ದಾರೆ. ಅವರು ಬೇರೆ ಕಡೆ ಹೋಗಿಬಿಟ್ರೆ ಕಡಿಮೆ ರೆಂಟ್ ಇರ್ತಿತ್ತು. ನೀವು ಇಲ್ಲಿ ಬಂದ್ಬಿಟ್ಟು ಅದೇ ಜಾಗದಲ್ಲಿ ಈಗ ಅವರದ್ದು ರೆಂಟ್ ಇಷ್ಟು ತಯಾರು ಮಾಡಿ ತೀರ್ಮಾನ ಮಾಡಿ ಅವ್ರ ದುಡ್ಡು ಖರ್ಚು ಮಾಡಿಬಿಟ್ಟು ನೀವು ಅವರ ರಸ್ತೆನ ಬ್ಲಾಕ್ ಮಾಡಿ ಇಟ್ಕೊಂಡಿದ್ರೆ ಅವ್ರು ಏನ್ ಮಾಡೋದು? ಸ್ವಲ್ಪ ಹಕ್ಕುಗಳು ಎಲ್ಲರ ಕಡೆಯಿಂದ ಇರ್ತದೆ, ಅದನ್ನು ನೋಡ್ಬೇಕಾಗ್ತದೆ. ಅದಕ್ಕೆ ನೀವು ಸಹ ಮುಂದೆ ಬರಬೇಕು. ಇದರ ಬಗ್ಗೆ ಹೇಗೆ ಬರಿಸ್ಲಿಕ್ಕೆ ಹೇಗೆ ಇದನ್ನ ಬಗೆಹರಿಸಬೇಕು, ನಡಿಲಿಕ್ಕೆ ನಡಿ ನಡ್ತಕ್ಕಂಥ ಜನರಿಗೆ ಏನು ವ್ಯವಸ್ಥೆ ಮಾಡ್ಬೋದು, ಅವರಿಗೆ ಎಷ್ಟು ನ್ಯೂಸೆನ್ಸ್ ಇರಬಾರ್ದು. ನೀವು ವ್ಯಾಪಾರ ಮಾಡಬೇಕು ಅದು ಸಹ ನಾವು ಒಪ್ಕೊಳ್ತೀವಿ. ನೀವು ಸಹ ಬದ್ ಬದಕಬೇಕು, ಅದಕ್ಕೆ ಏನು ವ್ಯವಸ್ಥೆ ಆಗ್ತದೆ. ನಿಮ್ಮ ಮಾತು ಎಷ್ಟು ಜನರು ಕೇಳ್ತಾರೆ ಅದು ಸಹ ಇಂಪಾರ್ಟೆಂಟ್. ನೀವು ಏನಾದರೂ ಹೇಳಿದ್ರೆ ನಿಮ್ಮ ಜನರು ಕೇಳ್ತಾರಾ? ಅದು ಕೇಳೋದಿಲ್ಲ, ಅದು ಮುಖ್ಯ. ಟೌನ್ ವೆಂಡಿಂಗ್ ಕಮಿಟಿದು ಯಾರಾದರೂ ಬಂದ್ಬಿಟ್ಟು ಆಮೇಲೆ ಅವರು ಕೈ ಎತ್ತಿಬಿಟ್ಟು ನಾನು ಕಮಿಟಿ ಮೆಂಬರ್ ಇದ್ದೇನೆ, ನಾನು ನಮ್ಮ ಪ್ರಕಾರ ನಾನು ಹೇಳಿದ್ದೇನೆ ಸರ್, ನೀವು ಮಾಡಿ, ಬಾಕಿ ನೀವು ಎನ್ಫೋರ್ಸ್ ಮಾಡಿ ಅಂತ ಹೇಳಿದ್ರೆ ಆಗಲ್ಲ. ಇದೆಲ್ಲ ಎಲ್ಲರೂ ಕೂತ್ಕೊಂಡ್ಬಿಟ್ಟು ಚರ್ಚೆ ಮಾಡಿಬಿಟ್ಟು ಏನಾದರೂ ಒಂದು ಸಮಸ್ಯೆ ಬಗೆಹರಿಸಲಿಕ್ಕೆ ನಾವು ಕ್ರಮ ತಗೊಳ್ಬೇಕು. ನೀವು ಹೇಳಿದ ಪಾಯಿಂಟ್ ಕರೆಕ್ಟು. ಕೆಲವು ಜನರು ಇಷ್ಟು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಬೇರೆ ಕಡೆ ಹಾಕಿಸಿ ಬೇರೆಯವರು ಬಂದ್ಬಿಟ್ಟು ಕೆಲಸ ವ್ಯಾಪಾರ ಮಾಡ್ತಾ ಇದ್ರೆ ಹೇಗೆ ಮಾಡೋದು? ಒಂದು ವೇಳೆ ನಾವು ಸರ್ವೆ ಕೆಲಸ ಚಾಲು ಮಾಡಿಬಿಟ್ರೆ ಎಲ್ಲರೂ ಸೇರ್ತಾರೆ ನಮ್ಮ ಹೆಸರು, ನಮ್ಮದು ಬಿಟ್ಟೋಗಿದೆ, ನಮ್ಮದು ಬಿಟ್ಟೋಗಿದೆ, ನಮ್ಮದು ಬಿಟ್ಟೋಗಿದೆ.
ಹೌದು ಸರ್.
ಮತ್ತೆ ಒಂದರಿಂದ ಐದು ಪಟ್ಟು ಜಾಸ್ತಿ ಹೆಸರು ಬಂದ್ಬಿಟ್ರೆ ನಾವು ಏನ್ ಮಾಡೋದು? ಅವರಿಗೆ ಅದೇ ಕಡೆ ನಾವು ವ್ಯವಸ್ಥೆ ಅಲ್ಲಿ ನಾನು ನಾವು ಅದನ್ನ ಅಕಾಮಡೇಟ್ ಮಾಡ್ಲಿಕ್ಕಾಗಲ್ಲ. ಸೊ ಸಮಸ್ಯೆ ಏನಾಗ್ತದೆ, ನನ್ ನನ್ನ ನನ್ನ ನಾನು ನೋಡಿದ ಪ್ರಕಾರ ಒಂದೇ ಜಾಗದಲ್ಲಿ ಎಲ್ಲರೂ ಸೇರಿಸಿದ್ರೆ ಮತ್ತೆ ಲೋಕಲ್ ಇದು ಜನರಿಂದ ಆಕ್ರೋಶ ಖಂಡಿತ ಬರ್ತದೆ. ಅವರು ಬಂದ್ಬಿಟ್ಟು ನಮಗೆ ಕಂಪ್ಲೇಂಟ್ ಮಾಡ್ತಾರೆ ಬಿಬಿಎಂಪಿಗೆ.
ಹೌದು.
ನೀವು ಹೇಳ್ತೀರಿ ಕಾನೂನು ಇಂಪ್ಲಿಮೆಂಟ್ ಮಾಡಬೇಕು, ಕರೆಕ್ಟ್, ನಾವು ಒಪ್ಕೊಳ್ತೇವೆ ದಟ್ ನಾವು ಸಹ ಏನು ಕಾನೂನು ಇಂಪ್ಲಿಮೆಂಟ್ ಮಾಡುವಾಗ ನಾವು ಸ್ವಲ್ಪ ಹಿಂದೆ ಮುಂದೆ ನೋಡಿ ಇದರಲ್ಲಿ ಸ್ವಲ್ಪ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸ್ವಲ್ಪ ಡಿಲೇಸ್ ಆಗ್ತದೆ, ಮತ್ತೆ ಹೇಗೆ ಅದು ಮುಂದುವರಿಸಬೇಕು ನಮಗೆ ಕಷ್ಟ ಆಗುತ್ತೆ. ಮಾತ್ರ ಇಷ್ಟು ನಾವು ತಿಳ್ಕೊಳ್ಬೇಕು, ಕೆಲವು ಜಾಗದಲ್ಲಿ ನಾವು at least we should come to some agreement be the decision of the town vending committee. There should be some areas which the city wants to showcase. ಜನರು ಬರ್ತಾರೆ, ಅಲ್ಲಿ ಬರುವಾಗ ಅದರಲ್ಲಿ ಹೇಗೆ ಮಾಡೋದು? You cannot, some places should be put as no vending zone.